ಹಾಯ್, ಹಲೋ, ನಮಸ್ತೆ. ಚಾಮರಾಜನಗರ ಶ್ರೀನಿಧಿ ರಿಯಲ್ ಎಸ್ಟೇಟ್ಗೆ ಸುಸ್ವಾಗತ. ಇವಾಗ ನೀವು ನೋಡ್ತಾ ಇರೋದು ಬಂದು ಟೋಟಲ್ 3 ಎಕರೆ ಲ್ಯಾಂಡ್ ಇದು. ಇದು ಬಂದು ನಂಜನಗೂಡು ಟು ಗುಂಡ್ಲುಪೇಟೆ, ಮೈಸೂರು ನಂಜನಗೂಡು ಗುಂಡ್ಲುಪೇಟೆಗೆ ಹೋಗೋ ರೋಡಲ್ಲಿದೆ, ಬೇಗೂರು ಅಂತ. NH main ರೋಡಿಂದ ಒಂದು 2 ಕಿಲೋಮೀಟ್ರ್ ದೂರದಲ್ಲಿದೆ ನೋಡಿ. ಲ್ಯಾಂಡ್ ತುಂಬ ಚೆನ್ನಾಗಿದೆ. ಒಂದು 50 ತೆಂಗಿನ ಮರ ಇದೆ, ಒಂದು 20 ಮಾವಿನ ಮರ ಇದೆ, ಇನ್ನೆಲ್ಲ ಫ್ರೂಟ್ಸ್ ಗಿಡಗಳಿದೆ. ಒಂದು ಬೋರ್, ಒಂದು ಸರ್ವಿಸ್ ಇದೆ. ಲ್ಯಾಂಡ್ ತುಂಬ ಚೆನ್ನಾಗಿದೆ. ಈ ಲ್ಯಾಂಡ್ ಬಗ್ಗೆ ಏನಾದ್ರು ಆಸಕ್ತಿ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. ಕಾಂಟ್ಯಾಕ್ಟ್ ನಂಬರ್ 9141539922, ಶಿವರಾಜು ಅಂತ. NH main ರೋಡಿಂದ ಒಂದು 2 ಕಿಲೋಮೀಟ್ರ್ ಒಳಗಡೆ ಇದೆ. ನಮ್ಮ ಮೈಸೂರಿಂದ ಗುಂಡ್ಲುಪೇಟೆ ಊಟಿ ರೋಡು, ಊಟಿ ಕೇರಳಗೆ ಹೋಗೋ ಮೇನ್ ರೋಡಲ್ಲೇ ಇದೆ. ಲ್ಯಾಂಡ್ ತುಂಬ ಚೆನ್ನಾಗಿದೆ. ಈ ಲ್ಯಾಂಡ್ ಬಗ್ಗೆ ಏನಾದ್ರು ಆಸಕ್ತಿ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. ಚಾಮರಾಜನಗರ ಸುತ್ತಮುತ್ತ ತೋಟ ಅಥವಾ ಬೆಜ್ಜಲ್ ಜಮೀನು, ಚಾಮರಾಜನಗರದಲ್ಲಿ ಮನೆ, ಖಾಲಿ ಸೈಟ್ ಏನಾದರೂ ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡಿ. ನೋಡಿ, ಅಡಿಕೆನೂ ಇದೆ ಈ ಲ್ಯಾಂಡಲ್ಲಿ, ಅಡಿಕೆನೂ ಇದೆ. ಲ್ಯಾಂಡ್ ತುಂಬ ಚೆನ್ನಾಗಿದೆ. ಒಳ್ಳೆ ಕೆಂಪು ಮಣ್ಣು ಲ್ಯಾಂಡ್ ಇದು. ಅಡಿಕೆ ಒಂದು 800 ಅಡಿಕೆ ಇದೆ. ಇನ್ನೆಲ್ಲ ಫ್ರೂಟ್ಸ್ ಗಿಡಗಳಿದೆ ನೋಡಿ. ಇವಾಗ ನೋಡ್ತಾ ಇದ್ರಲ್ಲ, ಎಲ್ಲ ಫುಲ್ ಡ್ರಿಪ್ ಮಾಡಿದ್ದಾರೆ. ಲ್ಯಾಂಡ್ ಫುಲ್ ಎಲ್ಲ ಡ್ರಿಪ್ ಮಾಡಿದ್ದಾರೆ. ಲ್ಯಾಂಡ್ ತುಂಬ ಚೆನ್ನಾಗಿದೆ. ಟೋಟಲ್ ಕೆಂಪು ಮಣ್ಣು, 3 ಎಕರೆನೂ ಕೆಂಪು ಮಣ್ಣು ಲ್ಯಾಂಡ್ ಇದು. ನೋಡಿ, ಎಲ್ಲ ನಿಂಬೆಹಣ್ಣು ಇದು. ಒಂದು 50 ನಿಂಬೆಹಣ್ಣು ಗಿಡನೂ ಇದೆ. ಈ ಲ್ಯಾಂಡ್ ಬಗ್ಗೆ ಏನಾದ್ರು ಆಸಕ್ತಿ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ಲ್ಯಾಂಡ್ ತುಂಬ ಚೆನ್ನಾಗಿದೆ. ಕೆಂಪು ಮಣ್ಣು ಲ್ಯಾಂಡ್ ಇದು. ಎಲ್ಲ ಟೋಟಲು ಫ್ರೂಟ್ಸ್ ಗಿಡಗಳಿದೆ. ಈ ಲ್ಯಾಂಡ್ ಪಕ್ಕದಲ್ಲೇ ತಾರ್ ರೋಡ್ ಇದೆ. ನೋಡಿ, ನೋಡ್ತಾ ಇದ್ರಲ್ಲ, ಲ್ಯಾಂಡ್ ಪಕ್ಕದಲ್ಲೇ ತಾರ್ ರೋಡ್ ಇದೆ. ಈ ಲ್ಯಾಂಡ್ ಬಗ್ಗೆ ಏನಾದ್ರು ಆಸಕ್ತಿ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. Thank you.